ಸಂಗೀತ ಗೆಲ್ತಾಳೆ.
ಸಂಗೀತ ಸಂಗೀತ ಗೆಲ್ತಾರ? ಕಪ್ ಸಿಗ್ತದ ಅವ್ರಿಗೆ?
ಸಂಗೀತ ಅವ್ರು.
ಚೆನ್ನಾಗಿ ಆಟ ಆಡ್ತಾ ಇದ್ರಾ? Vote for
Vote for only Tukali.
Tukali Santosh. ಓ, ನಿಮ್ದು ವೋಟ್? ಸಂಗೀತ.
ರೂಪಗ್ರಹ.
ಯಾರು ಇಷ್ಟ ಆಗ್ತಾರೆ?
ಕಾರ್ತಿಕ್.
ಕಾರ್ತಿಕ್. ಇವತ್ತು ಫೈನಲ್ ಆಗಿ ಯಾರು ಗೆಲ್ಬೋದು?
ಕಾರ್ತಿಕ್.
ಕಾರ್ತಿಕ್.
ಸುದೀಪ್ ಸರ್ ಕೈಯಾಗ ಯಾರು ನಿಲ್ತಾರೆ?
ಕಾರ್ತಿಕ್.
ಕಾರ್ತಿಕ್.
ಕಪ್ ಗೆಲ್ತಾರ ಅವರು?
ಹಾ, ಹಂಡ್ರೆಡ್ ಪರ್ಸೆಂಟ್.
ಸಂಗೀತ?
ಸಂಗೀತನೂ ಡೌಟ್ ಇದೆ, ಬಟ್ ಗೆದ್ರು ಖುಷಿ.
ಡೌಟ್ ಇದೆ, ಗೊತ್ತಿಲ್ಲ. ಬಟ್ ನಮಗೆ ಕಾರ್ತಿಕ್ ಇಷ್ಟ, ಕಾರ್ತಿಕ್.
Vote for Karthik.
Karthik.
ಹಾ, ಸುದೀಪ್ ಸರ್ ಯಾವ ಥರ ನಡ್ಸ್ಕೊತಾರೆ?
ಚೆನ್ನಾಗಿ ನಡ್ಸ್ಕೊಂತಾರೆ.
ಚೆನ್ನಾಗಿ.
ಸ್ಟೇಜಲ್ಲಿ ಚೆನ್ನಾಗಿ ನಡ್ಸ್ಕೊತಾರೆ.
ಹಾ,
ಅವ್ರಿಗೋಸ್ಕರ ಕಾಯ್ತಾ ಕೂತಿರ್ತೀವಿ ಯಾವಾಗ.
ಸುದೀಪ್ ಸರ್.
ಸೊ ವೇಟ್ ಮಾಡ್ತಾ ಇದೀವಿ.
ವಿನಯ್?
ವಿನಯ್.
ವಿನಾಯಕ್ ಗೆದ್ರು ಪರವಾಗಿಲ್ಲ.
ಡ್ರೋನ್ ಪ್ರತಾಪ್?
ಬೇಡ.
ಬೇಡ ಬೇಡ.
ಇಲ್ಲ, ಚೆನ್ನಾಗಿ ಆಟ ಆಡ್ತಿದ್ದಾರಲ್ವಾ?
ಗೊತ್ತಿಲ್ಲ, ನಮಗೆ ಯಾರು ಇಷ್ಟ ನಾವು ಅದನ್ನ ಹೇಳ್ಬೇಕು.
ಹಾ, ತುಕಾಲಿ ಸಂತೋಷ?
ಹಾ, ಚಾನ್ಸಸ್ ಇದೆ ಅದು.
ಅವ್ರಿಗೆ ಅವ್ರು ಗೆಲ್ತಾರೆ. ಫೈನಲ್ ಆಗಿ ಯಾರ್ಯಾರು ಬರ್ಬೋದು?
ಕಾರ್ತಿಕ್, ವಿನಯ್.
ಕಾರ್ತಿಕ್. ಇವತ್ತು ಇಬ್ರು ಎಲಿಮಿನೇಟ್ ಯಾರ್ಯಾರು ಆಗ್ತಾರೆ?
ಸಂಗೀತ ಮತ್ತೆ
ಇದು ವರ್ತೂರ್.
ವರ್ತೂರು ಇಲ್ಲ ಪ್ರತಾಪ್.
ವರ್ತೂರ್ ಸಂತೋಷ್. ಪ್ರತಾಪ್. ವೋಟ್ ಫಾರ್
ಕಾರ್ತಿಕ್.
ನಿಮ್ಮ ಹೆಸರು?
ಮೇಘ.
ಪ್ರಿಯಾಂಕಾ.
ಯಾರು ಇಷ್ಟ ಆಗ್ತಾರಮ್ಮ?
ನನಗೆ ವಿನಯ್ ಸರ್ ವಿನ್ ಆಗ್ಬೇಕು.
ವಿನಯ್. ವಿನಯ್ ಬರೀ ಯಾವಾಗ ನೋಡಿ ಜಗಳ ಅಲ್ವಾ?
ಜಗಳ ಅಂದ್ರೆ ಸುಮ್ ಸುಮ್ನೆ ಯಾರು ಜಗಳ ಮಾಡಲ್ಲ ಅಲ್ವಾ?
ಹೌದು,
ಅಲ್ಲಿ ಒಂದು ರೀಸನ್ ಇರತ್ತೆ, ಅದಕ್ಕೆ ಜಗಳ ಮಾಡ್ತಾರೆ.
ಜ- ಅದಕ್ಕೆ ಜಗಳ ಮಾಡ್ತಾರೆ.
ಹಾ,
ಇವತ್ತು ಫೈನಲ್ ಆಗಿ ಬಿಗ್ ಬಾಸ್ ಯಾರು ಗೆಲ್ಬೋದು? ಕಪ್ ಯಾರ ಕೈಯಾಗಿರುತ್ತೆ?
ವಿನಯ್ ಸರ್, ವಿನಯ್ ಸರ್.
ಕಪ್ ಕಪ್ ಇರುತ್ತೆ ವಿನಯ್ ಸರ್ ಕೈ.
ವಿನಯ್ ಸರ್.
ಓಹೋ, ಸುದೀಪ್ ಸರ್ ಕೈಯಾಗ ವಿನಯ್ ಸರ್ ಕೈ ಇರುತ್ತೆ. ಸಂಗೀತ?
ಅವರು ಫೀಮೇಲ್ ಕಂಟೆಸ್ಟೆಂಟ್ ಅಲ್ಲಿ ಅವ್ರು ವಿನ್ನರ್ ಆಗ್ಬೋದು, ಬಟ್ ನಮ್ಮೆಲ್ಲರಿಗೂ ವಿನಯ್ ಸರ್ ವಿನ್ ಆಗ್ಬೇಕಂತ.
ವೋಟ್ ಫಾರ್ ಅಲ್ಲಿ ನೋಡಿ, vote for Vinay.
ವಿನಯ್ ಸರ್. Vinay sir.
Drone Pratap ಇದಾರಲ್ವಾ, ಹಳ್ಳಿ ಹುಡುಗ.
ಹಂಗಂತ ಸುಮ್ಮನೆ ಏನೋ ಸಿಂಪತಿಗೆ ವೋಟ್ ಮಾಡೋಕ್ಕಾಗಲ್ಲ. ಯಾರು ಆಟ ಚೆನ್ನಾಗಿ ಆಡಿದ್ದಾರೆ ಬಿಗಿನಿಂಗ್ ಇಂದ ಎಲ್ಲಾನು ನೋಡ್ಬೇಕಾಗುತ್ತೆ.
ಇವತ್ತು ಇವತ್ತು ಇಬ್ರು ಹೋಗ್ತಾರೆ, ಯಾರು ಹೋಗ್ಬೋದು?
No idea, but Tukali Santosh sir ಇಲ್ಲ ಅಂದ್ರೆ ತುಕಾಲಿ ಸಂತೋಷ್ ಸರ್ ಹೋಗ್ಬೋದು, ಮತ್ತೆ
ವರ್ತೂರ್ ವರ್ತೂರ್ ಸಂತೋಷ್ ಇದ್ದಾರೆ. ಇಬ್ರು ಸಂತು ಪಂತು ಅವರೇ ಹೋಗ್ಬೋದು. ಫೈನಲ್ ಆಗಿ ವಿನಯ್.
ವಿನಯ್ ಸರ್ ಮತ್ತೆ ಸಂಗೀತಾ ಮ್ಯಾಮ್ ಗೆಲ್ತಾರೆ ಫೈನಲ್ ಅಲ್ಲಿ, ಬಟ್ ವಿನಯ್ ಸರ್ ವಿನ್ ಆಗ್ಬೇಕು.
ಅವ್ರ ಕೈಯಾಗ ಕಪ್ ಇರುತ್ತೆ. ನಿಮ್ಮ ಹೆಸರು?
Shakuntala.
Super.
Thank you.
Kannada Bigg Boss ಅಲ್ಲಿ ಯಾರು ಗೆಲ್ಬೋದು?
ನಮಗೆ ಕಾರ್ತಿಕ್ ಗೆಲ್ಬೇಕು.
ಕಾರ್ತಿಕ್ ಚೆನ್ನಾಗಿ ಆಡ್ತಾ ಇದ್ದಾನ?
ಪಕ್ಕ.
ಕಪ್ ಯಾರಿಗೆ ಬರುತ್ತೆ?
ಕಾರ್ತಿಕ್.
ಕಾರ್ತಿಕ್. ವಿನಯ್ ಅಂತ ಇದಾರೆ.
ನಮಗೆ ಕಾರ್ತಿಕ್ ಲೈಕ್.
ಅಲ್ಲ, ವಿನಯ್ ತಪ್ಪಿದ್ರೆ ಸಂಗೀತ ಅಂತ ಇದ್ದಾರೆ.
ನಮಗೆ ಕಾರ್ತಿಕ್.
ಕಾರ್ತಿಕ್ ವಿನ್ನರ್ ಆಗ್ತಾರಂತೆ.
ಪಕ್ಕ.
ಚೆನ್ನಾಗಿ ಆಟ ಆಡ್ಕೊಂಡ್ ಬಂದಿದಾರ.
ಡೌಟೇ ಇಲ್ಲ, ಅವರೇ ವಿನ್ ಆಗೋದು.
ಡ್ರೋನ್ ಪ್ರತಾಪ್?
ಅವ್ರದ್ದೆಲ್ಲ ಬರೀ ಫೇಕ್ ಅಷ್ಟೇ. ಸ್ಟಾರ್ಟಿಂಗ್ ಒಂಥರ, ಇವಾಗ
ಅವ್ರೇನ್ ಕಪ್ ಗೆಲ್ಲಲ್ಲ.
ಚಾನ್ಸ್ ಇಲ್ಲ, ಅವ್ರಿಗೆ ಕೊಟ್ರೆ ಆ ಬೆಲೆ ಇರೋದು.
ಫೈನಲ್ ಆಗಿ ಯಾರ್ಯಾರು ಬರ್ಬೋದು?
ಕಾರ್ತಿಕ್ ಬಿಟ್ರೆ ವರ್ತೂರ್ ಸಂತೋಷ್.
ವರ್ತೂರ್ ಸಂತೋಷ್. ಸುದೀಪ್ ಸರ್ ಕೈಯಾಗ ಯಾರು ಕೈ ಇರುತ್ತೆ?
ಕಾರ್ತಿಕ್ ಕೈ.
ಕಾರ್ತಿಕ್. ಇಷ್ಟು ದಿನ ಕ್ಲಾಸ್ ಆಡ್ಕೊಂಡ್ ಬಂದಲ್ಲಿ ಇಂತಿದಾಗ ಒಂದ್ ಒಂದೆರಡು ಮೂರ್ ಜನ ಒಂದು ತನಿಷೆ ಹೊರಗಡೆ ಬಂದ್ರಿಂದ ಒಂದ್ ಸ್ವಲ್ಪ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಕಾರ್ತಿಕ್.
ತನಿಷಾ ಹೊರಗಡೆ ಬಂದ್ಮೇಲೆ ಅಂತ ಏನಿಲ್ಲ, ಮೊದ್ಲಿಂದಾನು ಚೆನ್ನಾಗಿ ಆಡಿದ್ದಾರೆ ಅವರು. ಒಳ್ಳೆ ಮನ್ಸಿರೋ ಹುಡುಗ, ಗೆಲ್ತಾರೆ.
ಒಳ್ಳೆ ಮನ್ಸಿರೋ ಹುಡುಗ.
ಹಾ.
ಸುದೀಪ್ ಸರ್ ಯಾವ ತರ ಇರ್ತಾರೆ?
ಸುದೀಪ್ ಸರ್ ಬಗ್ಗೆ ಮಾತಾಡಂಗಿಲ್ಲ. ಅವ್ರು ಅವ್ರು ಬಿಟ್ರೆ ಇನ್ಯಾರು ಬಿಗ್ ಬಾಸ್ ನಡ್ಸಿದ್ರು ಈ ರೇಂಜಿಗೆ ಬರ್ತಿರ್ಲಿಲ್ಲ ಅಂತ.
ಲಾಸ್ಟ್ ಲಾಸ್ಟ್ ಫೈನಲ್ ಆಗಿ ಇವತ್ತು ಲಾಸ್ಟ್ ಬಿಗ್ ಬಾಸ್.
ಚೆನ್ನಾಗ್
ಇನ್ನೊಂದ್ಸಲ ಬಿಗ್ ಬಾಸ್ ನೋಡಂಗೆ ಇಲ್ಲ. ಎಲ್ಲಿ ಈಗ ಹನ್ನೊಂದನೇ ಸೀಸನ್ ಶುರು ಆಗುತ್ತಾ ಆಗಲ್ವಾ ಗೊತ್ತಿಲ್ಲ.
ಆಡುತ್ತೆ, ಅದ್ರ ಬಗ್ಗೆ ಏನ್ ಡೌಟ್ ಇಲ್ಲ. ಈ ಸಲ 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 ಎಂಟರ್ಟೈನ್ಮೆಂಟ್ ಇನ್ನೂ ಜಾಸ್ತಿ ಇರೋದು. ಈ ಸಲ ಒಂಥರ ಕಿತ್ತಾಟ ಅದು ಇದು ಜಾಸ್ತಿ ಆಯ್ತು ಅನ್ನಿಸ್ತು. ಆದ್ರೂನು ಈ ಸಲನೇ ಜಾಸ್ತಿ ವ್ಯೂವರ್ಸ್ ಎಲ್ಲ ಇರೋದು. ಮುಂದೆ ಇನ್ನೂ ಚೆನ್ನಾಗ್ ಆಗುತ್ತೆ.
ಅಂದ್ರೆ ಹನ್ನೊಂದನೇ ಸೀಸನ್ಗೆ ಯಾವ ತರ ಬಡವ್ರ ಮಕ್ಳು ಕರ್ಕೊಂಡೋಗಿ ಸೇರ್ಸ್ಬೇಕಂದ್ರೆ ಯಾರು ಕರ್ಕೊಂಡೋಗಿ ಸೇರ್ಸ್ಬೇಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ?
ಆ ಥರ ಎಲ್ಲ ಐಡಿಯಾ ಇಲ್ಲ.
ಐಡಿಯಾ ಇಲ್ವಾ? Okay okay. Kannada Bigg Boss ನೋಡ್ತೀರಾ ಮೇಡಮ್?
ಹೌದು ಮ್ಯಾಮ್.
ಯಾರು ಇಷ್ಟ ಆಗ್ತಾರೆ?
ಸಂಗೀತ ಮ್ಯಾಮ್.
ಸಂಗೀತ ಗೆಲ್ತಾಳ?
ಗೆಲ್ತಾರೆ ಮ್ಯಾಮ್.
ವಿನಯ್,
ವಿನಯ್ ಅವರು ಡೌಟ್ ಮ್ಯಾಮ್.
ಡ್ರೋನ್ ಪ್ರತಾಪ್,
ಡ್ರೋನ್ ಪ್ರತಾಪ್ ಬರ್ತಾನೆ ಮ್ಯಾಮ್. ಸಂಗೀತ ಡ್ರೋನ್ ಪ್ರತಾಪ್ ಇಬ್ರು ಬರ್ತಾರೆ, ಅದ್ರಲ್ಲಿ ಸಂಗೀತ ವಿನ್ ಆಗ್ತಾರೆ.
ಸುದೀಪ್ ಸರ್ ಕೈಯಾಗ ಯಾರು ಇರ್ತಾರೆ?
ಇದು ಸಂಗೀತ
ಸಂಗೀತ. ಓ, ಇವರು ಕಾರ್ತಿಕ್.
ಕಾರ್ತಿಕ್ ಇಲ್ಲ ಮ್ಯಾಮ್, ಸಂಗೀತ ಇರ್ತಾರೆ. ನಮ್ಮ ಫೇವ್ರೇಟ್ ಸಂಗೀತ.
ಸಂಗೀತ. ನೀವು ಓಟ್ಪ ಸಂಗೀತ.
ಸಂಗೀತ.
ನಿಮ್ಮ ಹೆಸರು?
ತಾರಾ.
ಸುದೀಪ್ ಸರ್ ಯಾವ ತರ ನಡ್ಸ್ಕೊಡ್ತಾರೆ?
ಸೂಪರ್ ಆಗಿ
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ಕಾರ್ತಿಕ್.
ಯಾರು ಇಷ್ಟ ಆಗ್ತಾರೆ? ಕಾರ್ತಿಕ್. ಇವತ್ತು ಯಾರು ಫೈನಲ್ ಆಗಿ ಬರ್ಬೋದು ಲಾಸ್ಟ್ ಇವತ್ತು?
ಕಾರ್ತಿಕ್ ಅವರೇ ಬರ್ತಾರೆ, ಕಾರ್ತಿಕ್ ಅವರೇ ವಿನ್ ಆಗ್ತಾರೆ.
ಸುದೀಪ್ ಸರ್ ಕೈಯಾಗ ಯಾರ ಕೈ ಇರುತ್ತೆ?
ಕಾರ್ತಿಕ್ ಅವ್ರದೇ.
ಕಪ್ ಗೆಲ್ತಾರಂದ್ರೆ?
ಅವರೇ ಗೆಲ್ತಾರೆ ಮೇಡಮ್, ಅವ್ರು ಗೆದ್ರೇನೆ ಬಿಗ್ ಬಾಸ್.
ಅಲ್ಲ, ಇವ್ರು ವಿನಯ್ ಬರ್ತಾರಂತ ಹೇಳ್ತಾ ಇದಾರೆ ಜನ.
ಇರ್ಲಿ, ಬಟ್ ಕಾರ್ತಿಕ್ ನಮ್ ಫೇವ್ರೇಟ್, ಕಾರ್ತಿಕೇ ಬರ್ಬೇಕಂತ ಆಸೆ.
ಕಪ್ಪು ಕಾರ್ತಿಕ್
ಅವ್ರ ಅವ್ರ ಕೈಲಿದ್ರೆ ಎಲ್ಲರಿಗೂ ಖುಷಿ ಆಲ್ಮೋಸ್ಟ್.
ಸಂಗೀತ
ಸಂಗೀತ ಫಸ್ಟ್ ಹೊರ್ಗಡೆ ಹೋಗ್ಬೇಕು ಮೇಡಮ್.
ಹೊರಗಡೆ ಹೋಗಲ್ಲ ಅವರು, ಈಗ ಫೈನಲ್ ಆಗಿ ಬಂದಿದ್ದಾರೆ ಅವರು.
ಅದ್ರಲ್ಲಿ ಫಸ್ಟ್ ಹೊರ್ಗಡೆ ಹೋದ್ರೆ ಎಲ್ಲರಿಗೂ ಖುಷಿ.
ಯಾಕೆ ಇಷ್ಟ ಆಗ್ತಾ ಇಲ್ವಾ ಸಂಗೀತ? ಕಾರ್ತಿಕ್ ಮೋಸ ಮಾಡಿದ್ರೆ ಇಷ್ಟ ಆಗ್ತಾ ಇಲ್ಲ ಏನು?
ಇಲ್ಲ, ಅವರು ಗೇಮ್ ಪರವಾಗಿ ಆಟ ಆಡ್ತಾರೆ, ಅವ್ರಿಗೆ ಮನುಷ್ಯತ್ವನೇ ಇಲ್ವಲ್ಲ, ಹ್ಯುಮ್ಯಾನಿಟಿನೇ ಇಲ್ಲ.
ಅಂದ್ರೆ ಕಾರ್ತಿಕ್ ಎಷ್ಟು ದಿನ ಫ್ರೆಂಡ್ಶಿಪ್ ಆಗಿ ದೂರ ಹಾಕೊ ದೂರ ಮಾಡ್ಕೊಂಡ್ರು ಸಂಗೀತ.
ಅವರು ಅವರಿಗೆ ಯಾವಾಗ ಯಾವ ಟೈಮಲ್ಲಿ ಯಾವಾಗ ಯಾವ ಫ್ರೆಂಡ್ಸ್ ಆಗ್ಬೇಕು ಅದನ್ನ ನೋಡಿ ಫ್ರೆಂಡ್ಸ್ ಆಗ್ತಾರೆ.
ಸಂಗೀತ
ಬಟ್ ಕಾರ್ತಿಕ್ ತನಿಷಾ ಆ ತರ ಅಲ್ಲ.
ಡ್ರೋನ್ ಪ್ರತಾಪ್
ಆ, ಇಲ್ಲೇ ಕಾಗೆ ಆರ್ಸೋದು.
ಒಳಗಡೆ ಕಾಗಿ ಆಡ್ತದ ಅಂದ್ರೆ ಫೈನಲ್ ಆಗಿ ಬರ್ಬೋದಾ ಇಲ್ಲ?
ಬಟ್ ಕಾರ್ತಿಕ್ ಇಷ್ಟ. ಕಾರ್ತಿಕ್ ಬರ್ತಾನೆ ಮೇಡಮ್, ಹುಡುಗಿ
ವಿನ್ನರು ಕಾರ್ತಿಕ್ ಆಗ್ತಾರೆ.
ಕಾರ್ತಿಕ್
ಸುದೀಪ್ ಸರ್ ಯಾವ ತರ ನಡ್ಸ್ಕೊಡ್ತಾರೆ?
ಸುದೀಪ್ ಸರು
ಸ್ಟೇಜ್ ಮೇಲೆ ನಿಂತು ಆಂಕರ್ ಆಗಿ ಯಾವ ತರ ನಡ್ಸ್ಕೊಡ್ತಾರೆ?
ಏ ಅವ್ರು ಸೂಪರ್. ಅವ್ರ ಸಂಬಂಧ ಮೇಡಮ್ ಬಿಗ್ ಬಾಸ್ ನೋಡಕ್ ಸ್ಟಾರ್ಟ್ ಮಾಡಿದ್ದು ನಾವೆಲ್ಲ.
ಚೆನ್ನಾಗಿ ನಡ್ಸ್ಕೊಡ್ತಾರೆ. ಓಟ್ ಪಾ
ಕಾರ್ತಿಕ್.
ಇವ್ರ ಓಟ್ ಬಂದು ಕಾರ್ತಿಕ್. ಕನ್ನಡ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೋದು ಹೇಳಿ?
ವಿನಯ್.
ವಿನಯ್ ಹೆಂಗ್ ಗೆಲ್ತಾನೆ?
ವಿನಯ್ ಗೆಲ್ಬೇಕು ಮೇಡಮ್. ಅವ್ನು ಫಸ್ಟ್ ಸ್ಟಾರ್ಟಿಂಗ್ ಇಂದಾನು ಎಂಡಿಂಗ್ ತನಕನು ಚೆನ್ನಾಗಿ ಆಡ್ಕೊಂಡೇ ಬಂದಿದ್ದಾನೆ ಅವನು. ಹಾ, ಅದಕ್ಕೆ ವಿನಯೇ ಗೆಲ್ಬೇಕು. ಆಟ ಆಡಿರೋರು ಮುಖ್ಯ.
ಇಷ್ಟು ದಿನ ಓಟ್ ಯಾರಿಗೆ ಹಾಕಿದ್ರಿ ನೀವು?
ನಾವ್ ವಿನಯ್ಗೆ ಅಪ್ಪ.
ವಿನಯ್ಗೆ ಹಾಕಿದೀಯಾ?
ವಿನಯ್ ವಿನಯೇ ಬರ್ಬೇಕು, ಗೆಲ್ಬೇಕು.
ಹಾ, ವಿನಯ್ ಗೆಲ್ತಾರ. ಸುದೀಪ್ ಸರ್ ಕೈಯಾಗ ಯಾಕೆ ಇರುತ್ತೆ?
ಏ ಒಂದು ವಿನಯ್, ಒಂದು ಇವನು ಅಲ್ಲಪ್ಪ, ಕಾರ್ತಿಕ್.
ಸಂಗೀತ, ಹಾ, ತುಕಾಲಿ, ಕಾರ್ತಿಕ.
ಹಾ ಹಾ ಹಾ, ಅಣ್ಣ ತಮ್ಮ ಇಬ್ರು ಬರ್ತಾರೆ.
ಕಾರ್ತಿಕ್ ಗೆಲ್ತಾರೆ. ಓ, ಇಬ್ರು ಅವ್ರ ಫ್ರೆಂಡು, ಅಣ್ಣ ತಮ್ಮರು. ಓ, ಅಣ್ಣ ತಮ್ಮರು ಮಾತ್ರ ಗೆಲ್ಲಿಸ್ತಾರೆ, ಬೇರೆಯವ್ರು ಗೆಲ್ಸಕ್ ಆಗಲ್ವಾ?
ಬೇರೆಯವ್ರು ಅವ್ರು ಸರಿಯಾಗಿ ಆಡಿಲ್ವಲ್ಲ, ನೋಡಿದೀವಲ್ಲ ನಾವೇನೆ.
ಆಡಿಲ್ವಾ ಅವರು? ಡ್ರೋನ್ ಪ್ರತಾಪ್ ಚೆನ್ನಾಗಿ ಆಡಿದಾರಲ್ವಾ?
ಡ್ರೋನ್ ಪ್ರತಾಪ್ ಎಲ್ಲ ಆಡಿದಾನೆ, ಫಸ್ಟ್ ಕೂತ್ಕೊಂಡಿದ್ದ, ಆಮೇಲೆ ಆಡಿರೋದು. ಆದ್ರೆ ಅವ್ನ್ ಡ್ರೋನ್ ಪ್ರತಾಪ್ ಬಿಡಿ, ಆಚೆ ಕಡೆನೂ ಅವ್ನ ಹೆಸರು ಮಾಡಿದಾನು, ಹೆಂಗೋ ಬದುಕೋತಾನೆ.
ಹ್ಮ್ ಮತ್ತೆ ಇವರು ವಿನಯ್ ಧಾರಾವಾಹಿ ಮಾಡಿ ಪಿಕ್ಚರ್ ಮಾಡಿ.
ಹಾ, ಇವ್ರುಗಳು ಧಾರಾವಾಹಿ ಅಷ್ಟೇ, ನಾವು ದುಡ್ಡು ಕೊಟ್ರೆ ಅವ್ರು ಮಾಡ್ತಾರೆ ಅಷ್ಟೇನೆ ಪಾಪ.
ಹೌದಾ?
ಸ್ಟಾರ್ಟಿಂಗ್ ಇಂದ ಬಿಗ್ ಬಾಸ್ ಅಲ್ಲಿ ಏನಕ್ಕೆ ಆಟ, ಹಾ ವಿನಯ್ ಆಟ ಆಡಕ್ಕೆ ಅಂತ ಕರ್ಕೊಂಡಿದ್ದಾರೆ, ಆಟ ಆಡ್ಬಿಟ್ಟು ಗೆಲ್ಬೇಕು.
ಅಂದ್ರೆ ನಿಮ್ ಫೈನಲ್ ಆಗಿ ನಿಮ್ ಫೈನಲ್ ಆಗಿ ವಿನಯ್ ಗೆಲ್ಬೇಕಂತೀರಿ. ಜನಕ್ಕೆ ಏನಂತ ಹೇಳಕ್ ಹೇಳಿ ಇಷ್ಟಪಡ್ತೀರಿ ಹೇಳಿ?
ನಾವೇನು ವಿನಯೇ ಗೆಲ್ಬೇಕು, ಎಲ್ರು ವಿನಯ್ಗೆ ಹಾಕಿ ಓಟ್ನ.